ಉನ್ನತ ಮಟ್ಟದ ಚರ್ಚೆಯಲ್ಲಿ ಚರ್ಚನಾದ್ರು ಆಗಿರ್ಬೇಕು ನನಗೂ ಮಾಹಿತಿ ಇಲ್ಲ ನಾ ಮಾಹಿತಿ ಇಲ್ದ ಇಲ್ಲಿ ನಿಮ್ಗೆ ಏನೂ ಹೇಳಕ್ ಆಗುದಿಲ್ಲ ನನಗೆ ಕೆಲವ ಜನ ಲಕ್ಷ್ಮಣ್ ಸೌದಿ ಅವರು ಏನ್ ನಿಲ್ಬೇಡ ಬಿಡಪ್ಪ ಬ್ಯಾರು ನಿಲ್ಸ್ಬಿಡಾದ್ರ ನಾನು ಇನ್ ಐತಿ ಪಾಶುಮಲ್ ಐತಿ ನಮಗೂ ನಾಳೆ ಮುಖ್ಯಮಂತ್ರಿ ಏನ್ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ ಮತ್ತೊಮ್ಮೆ ನಿಲ್ಸೇವಂದ್ರ ಅದಕ್ಕೆ ಬದ್ದು ಹೈಕಮಾಂಡ್ ಅವ್ರ ಏನಾದ್ರು ಹೇಳಿದ್ರ ಅದಕ್ಕೆ ಬದ್ ಈಗ ಸತೀಶ್ ಜಾರಕಿಹೊಳಿ ನನಗೂ ಹೇಳದ್ರ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲ ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದ್ರೂ ಆಗಿರ್ಬೇಕು ನನಗೂ ಮಾಹಿತಿ ಇಲ್ಲ ನಾ ಮಾಹಿತಿ ಇಲ್ಲದೆ ಇಲ್ಲಿ ನಿಮ್ಗೆ ಏನೂ ಹೇಳಕ್ ನನಗೆ ಕೆಲವ ಜನ ಇದಾರು ಈಗ ಲಕ್ಷ್ಮಣ್ ಸೌದಿ ಅವರು ಏ ನೀನ್ ನಿಲ್ಬೇಡ ಬಿಡಪ್ಪ ಬೇರೆ ನಿಲ್ಸೋಣಂದ್ರೆ ನಾನು ಇನ್ ತಗೊಳ್ಳೋದು ಪಾಸಿಬಲ್ ಐತಿ ಆಮೇಲೆ ನಾಳೆ ನಮಗೂ ಮ್ಯಾಗ ನಾಳೆ ಮುಖ್ಯಮಂತ್ರಿ ಏ ನಿಜಲ್ಲ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ್ ಮತ್ತೊಮ್ಮೆ ನಿಲ್ಸೇವಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ ದವ್ರ ಏನಾದ್ರು ಹೇಳಿದ್ರೆ அதுக்கு சத்தீஷ் ஜார்கிவ் நன்கு அது ஏஜு நான் நில அந்த நானும்